ಸ್ವಾತಿ, ಊಟ ಬಂತಾ?
ಹಾಂ ರೀ, ಬಂತು.
ಏನು ಆರ್ಡ್ರ್ ಮಾಡಿದೆ?
ಹೇಳಿದ್ನಲ್ಲ, ಏನು ಬೇಡ, ಲೈಟಾಗಿ ಅನ್ನ ಸಾಂಬಾರು ತರಿಸಿದ್ದೀನಿ, ಬಂದಿದೆ.
ಹೌದಾ, ಸರಿ ಆಯಿತು. ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ, ಒಟ್ಟಿಗೆ ಊಟ ಮಾಡೋಣ.
ಸರಿ ರೀ, ನಾನೇನೋ ಬರೀ ಅನ್ನ ಸಾಂಬಾರು ಆರ್ಡ್ರ್ ಮಾಡಿದೆ, ನಿಮ್ಗೇನು ಬೇಕೋ ನೀವು ಆರ್ಡ್ರ್ ಮಾಡ್ಕೋಬೇಕಿತ್ತಲ್ವಾ?
ಇಲ್ಲಪ್ಪ, ನೀನೇನು ತಿಂತೀಯೋ ಅದನ್ನೇ ನಾನು ತಿನ್ನೋದು. ನನಗೂ ಹೊಟ್ಟೆ ಹಸಿತಿದೆ, ಬೇಗ ಫ್ರೆಶ್ ಅಪ್ ಆಗಿ ಬರ್ತೀನಿ.
ಹಾಂ. ಛೇ ಪಾಪ, ನನ್ನನ್ನು ಎಷ್ಟು ಇಷ್ಟಪಡ್ತಾರೆ, ಆದರೆ ನಾನು ಅವ್ರಿಗೆ ಸರಿಯಾದ ಹೆಂಡತಿ ಅಲ್ಲ, ಅವ್ರ ಪ್ರೀತಿಗೆ ನಾನು ಯೋಗ್ಯಳಲ್ಲ. ಏನು ಮಾಡಲಿ ನಾನು? ದತ್ತು ಮಗು ತಗೊಂಡ್ರೆ ಅದು ನಮ್ಮ ಮಗು ಅಂತ ಹೆಂಗನ್ಸುತ್ತೆ? ನಮ್ಮ ಮಗು ಹೇಗಾಗುತ್ತೆ? ಅದಕ್ಕೆ ನನ್ನ ನಿರ್ಧಾರ ಮಾಡಿರೋದು ಕರೆಕ್ಟು. ನನ್ನ ನಿರ್ಧಾರ ಸರಿಯಾಗಿದೆ. ಇವತ್ತು ಅವ್ರಿಗೆ ಹೇಳ್ಬೇಕು. ಅವ್ರು ಒಪ್ಕೊಳ್ಳಲ್ಲ, ಆದರೆ ಅವ್ರು ಒಪ್ಪಿಸ್ಲೇಬೇಕು. ಹೆಂಗಾದ್ರೂ ಮಾಡಿ ಒಪ್ಪಿಸ್ಬೇಕು. ಇವಾಗಲೇ ಮಾತಾಡ್ಲಾ? ಒಳ್ಳೆ ಟೈಮ್ ಅನ್ಸುತ್ತೆ. ಊಟ ಆದಮೇಲೆ ಮಾತಾಡಬೇಕು. ಕರೆಕ್ಟು, ನನ್ನ ನಿರ್ಧಾರ ಸರಿಯಾಗಿದೆ. ಇವ್ರಿಗೆ ಇನ್ನೊಂದು ಮದುವೆ ಮಾಡಿಸ್ಬೇಕು. ಒಂದು ಒಳ್ಳೆ ಹುಡುಗಿ ನೋಡಿ ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ಬೇಕು. ನನಗಂತೂ ಮಕ್ಕಳಿರೋ ಭಾಗ್ಯ ಇಲ್ಲ, ನನ್ನಿಂದ ನನ್ನ ಗಂಡನಿಗೆ ಖುಷಿ ಇಲ್ಲ, ಅವ್ರಿಗೂ ತಂದೆ ಆಗೋ ಭಾಗ್ಯ ಇಲ್ಲ ನನ್ನಿಂದ. ಅದಕ್ಕೆ ಅವ್ರು ಇನ್ನೊಂದು ಮದುವೆ ಆಗೋದೇ ಸರಿ, ಇನ್ನೊಂದು ಮದುವೆ ಆಗಲೇಬೇಕು. ಆವಾಗಲೇ ನನಗೂ ಸಮಾಧಾನ ಅನ್ಸೋದು. ಆದರೆ ಅವ್ರಿಗೆ ಇದನ್ನು ಹೆಂಗೆ ಒಪ್ಸ್ಲಿ? ಮನೆಯವ್ರನ್ನೆಲ್ಲ ಹೆಂಗೆ ಒಪ್ಸ್ಲಿ? ಮೊದಲು ಇವ್ರು ಒಪ್ಪಿಸ್ಬೇಕು. ನಾನೇ ಇವರು ಒಪ್ಕೊಂಡ್ರೆ ಮನೆಯವ್ರು ಒಪ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ಅವ್ರು ನೋಡೋಣ. ಫಸ್ಟು ಇವ್ರನ್ನ ಒಪ್ಸಿದ್ರೆ ಮನೆಯವ್ರು ಒಪ್ಸೋದು ದೊಡ್ಡ ವಿಷಯ ಅಲ್ಲ. ಅವ್ರ ಒಪ್ಕೇನೂ ಬೇಕಾಗಿಲ್ಲ. ನನಗೆ ಇವ್ರ ಖುಷಿ ಮುಖ್ಯ, ನನ್ನ ಖುಷಿ ಮುಖ್ಯ. ಇನ್ನೊಂದು ಮದುವೆ ಆದರೆ ನನಗೇನು ಬೇಜಾರಿಲ್ಲ, ನನಗೂ ಸಮಾಧಾನನೇ. ಅವಾಗ ನನಗೆ ಮಗು ಆಗಿಲ್ಲ ಅನ್ನೋ ಗಿಲ್ಟು ಹೋಗುತ್ತೆ. ನನ್ನ ಡಿಸಿಷನ್ ಕರೆಕ್ಟಾಗೇ ಇದೆ. ಯಾರು ಏನೇ ಹೇಳಿದ್ರು ಕೇಳಬಾರ್ದು, ನನ್ನ ನಿರ್ಧಾರನ ಬದಲಾಯಿಸಬಾರ್ದು. ಹೆಂಗಾದ್ರೂ ಮಾಡಿ ಒಂದು ಒಳ್ಳೆ ಹುಡುಗಿನ ನಾನೇ ಹುಡುಕಿ ನಾನೇ ಮುಂದೆ ನಿಂತು ಮದುವೆ ಮಾಡಬೇಕು. ಅವರಿಬ್ರು ಚೆನ್ನಾಗಿರ್ಬೇಕು. ಅವ್ರಿಗೊಂದು ಮಗು ಆದರೆ ನನಗೂ ಖುಷಿ ಆಗುತ್ತೆ, ಸಮಾಧಾನ ಆಗುತ್ತೆ. ಇಲ್ಲ ಇವ್ರ ಪ್ರೀತಿ ತೋರ್ಸೋದು ನೋಡಿ ನನ್ನ ಮೇಲೆ ನನಗೆ ಬೇಜಾರಾಗುತ್ತೆ, ನನ್ಗೆ ಆ ಯೋಗ್ಯತೆ ಇಲ್ಲ ಅಂತ. ಅದಕ್ಕೆ ಇವ್ರಿಗೆ ಮದುವೆ ಮಾಡಿಸ್ಬಿಟ್ರೆ ನನಗೆ ಸಮಾಧಾನ ಆಗುತ್ತೆ. ಹ್ಞೂ, ಸರಿಯಾಗೇ ಇದೆ ನನ್ನ ನಿರ್ಧಾರ.
ಏನು ನಿರ್ಧಾರ? ಏನೋ ಸರಿ ಇದೆ ನಿರ್ಧಾರ ಅಂತಿದೆ. ಏನು ನಿರ್ಧಾರ ಸ್ವಾತಿ? ನನಗೆ ಗೊತ್ತಿಲ್ಲದೆ ಏನು ನಿರ್ಧಾರ ಮಾಡಿದ್ಯಾ?
ಹೇಳ್ತೀನಿ, ಮೊದಲು ಊಟ ಮಾಡೋಣ, ಆಮೇಲೆ ನಿಧಾನಕ್ಕೆ ಮಾತಾಡೋಣ.
ಸರಿ ಆಯಿತು, ನನಗೂ ಹೊಟ್ಟೆ ಹಸಿತಿದೆ.
ರೀ, ತಗೊಂಬರ್ತೀನಿ. ತಗೊಳ್ಳಿ.
ನಾಳೆ ಎಲ್ಲೋಗೋದು?
ನೀವೇ ಡಿಸೈಡ್ ಮಾಡಿ, ಒಳ್ಳೊಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀರಾ. ಇವತ್ತಂತೂ ತುಂಬಾನೇ ಖುಷಿ ಆಯಿತು. ಒಳ್ಳೆ ಜಾಗಗಳು ನೋಡಿದ್ವಿ ಅಲ್ವಾ?
ಹಾಂ, ನಾನು ನೋಡಿರಲಿಲ್ಲ, ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು. ನನಗೂ ತುಂಬ ಖುಷಿ ಆಯಿತು. ಅದರಲ್ಲೂ ನೀನು ಖುಷಿಯಾಗಿರೋದು ನೋಡಿ ಇನ್ನೂ ಖುಷಿ ಆಯಿತು.
ಹೌದಾ?
ಹಾಂ, ಮತ್ತೆ ಇನ್ನೇನು, ನಿನ್ನ ಖುಷಿನೇ ನನ್ನ ಖುಷಿ ಅಲ್ವಾ?
ಓ ಹೌದಾ? ನನ್ನ ಖುಷಿನೇ ನಿಮ್ಮ ಖುಷಿನಾ?
ಏನು ಸ್ವಾತಿ ಹಿಂಗೆ ಹೇಳ್ತೀಯಾ? ನನ್ನ ಬಗ್ಗೆ ನಿಂಗೆ ಗೊತ್ತಿಲ್ವಾ?
ಗೊತ್ತು, ಆದರೂ ಎಲ್ಲದಕ್ಕಿಂತ ನನ್ನ ಖುಷಿನೇ ಮುಖ್ಯನಾ ನಿಮಗೆ?
ಅಫ್ಕೋರ್ಸ್.
ನಿಜವಾಗ್ಲೂ ನಾನು ನಂಬಲ್ಲ ಬಿಡಿ.
ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ? ಏನು ಮಾಡ್ಬೇಕು ನಾನು ನೀನು ನಂಬ್ಸೋಕೆ?
ನಾನೇನೋ ಕೇಳ್ತೀನಿ, ಒಪ್ಕೊತೀರಾ? ಅದರಿಂದ ನಂಗೆ ತುಂಬ ಖುಷಿ ಆಗುತ್ತೆ. ನಿಮ್ಗೇನು ಅನ್ಸುತ್ತೋ ಗೊತ್ತಿಲ್ಲ, ಬಟ್ ಅದರಿಂದ ನಂಗೆ ತುಂಬಾ ಖುಷಿ, ತುಂಬಾ ಸಮಾಧಾನ ಎಲ್ಲ ಸಿಗುತ್ತೆ.
ಹೌದಾ? ಅದೇನು ಹೇಳು. ಇನ್ನೂ ಖುಷಿ ಸಮಾಧಾನ ಸಿಗುತ್ತೆ ಅಂದರೆ ಏನು ಬೇಕಾದರೂ ಮಾಡ್ತೀನಿ, ನನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ.
ಪ್ರಾಣ ಗಿಣ ಎಲ್ಲ ಏನು ಬೇಡ, ನನ್ನ ಮಾತು ನಡ್ಸ್ಕೊಡ್ತೀರಾ?
ಓಕೆ ಓಕೆ, ಖಂಡಿತ ನಡ್ಸ್ಕೊಡ್ತೀನಿ. ಅದೇನು ಅಂತ ಹೇಳು ಮೊದಲು.
ಹ್ಞೂ, ಹೇಳ್ತೀನಿ. ಊಟ ಮಾಡಿ, ಊಟ ಆದ್ಮೇಲೆ ಕೂತ್ಕೊಂಡು ಆರಾಮಾಗಿ ಮಾತಾಡೋಣ.
ಸರಿ ಅಮ್ಮ, ಆಯಿತು. ಇನ್ನೂ ಒಳ್ಳೊಳ್ಳೆ ಜಾಗಗಳು ಎಲ್ಲಿದೆ ಅಂತ ನೋಡ್ತಾ ಇದ್ದೀನಿ, ಎಲ್ಲ ಕಡೆ ಓಡಾಡಬೇಕು.
ಹ್ಞೂ.
ಹ್ಞೂ, ಸಾಂಬಾರು ಟೇಸ್ಟಿಯಾಗಿದೆ ಅಲ್ವಾ?
ಹ್ಞೂ ಹೌದು, ತುಂಬ ಚೆನ್ನಾಗಿದೆ.
ನನಗೆ ನಾನ್ ವೆಜ್ ತಿನ್ಬೇಕನ್ಸಿತ್ತು.
ಮತ್ತೆ ಅದನ್ನೇ ತರ್ಸ್ಕೊಂಡು ತಿನ್ಬೇಕು ತಾನೇ?
ಇರಲಿ ಪರವಾಗಿಲ್ಲ, ನೀನು ತಿನ್ನಲ್ಲ, ನಾನೊಬ್ಬನೇ ಹೆಂಗೆ ತಿನ್ನಲಿ?
ಅಯ್ಯೋ, ಅದ್ರಲ್ಲೇನಿದೆ?
ಇರಲಿ ಬಿಡು, ಇದು ಚೆನ್ನಾಗಿದೆ, ಸಾಕು. ನಾಳೆ ಏನಾದರೂ ತಿನ್ನೋಣ.
ಹ್ಞೂ ಆಯಿತು. ಏನು ಬಿರಿಯಾನಿ ತಿಂದಿರೋ ರೇಂಜ್ಗೆ ತೇಗ್ತಾ ಇದ್ದೀರಲ್ಲ?
ಅನ್ನ ಸಾರಾದರೂ ಹೊಟ್ಟೆ ತುಂಬಾನೇ ತಿಂದೆ. ಮತ್ತೆ ನೀನೇನು ಹೇಳ್ಬೇಕು ಅಂದಲ್ಲ, ಏನು?
ಅದಾ, ಅದು ಹೆಂಗೆ ಹೇಳ್ಬೇಕು? ಇವಾಗ ಹೇಳ್ಬೇಕಾ ಹೇಳ್ಬಾರ್ದಾ? ಹೇಳಿದ್ರೆ ನೀವು ಹೆಂಗೆ ರಿಯಾಕ್ಟ್ ಮಾಡ್ತೀರಾ, ಅದನ್ನ ಹೆಂಗೆ ತಗೋತೀರಾ ಅನ್ನೋದು ಭಯ ಇದೆ.
ಅಂಥ ವಿಷಯ ಏನು?
ಅದಂಥ ವಿಷಯನೇ. ಆದರೆ ನೀವು ಹೇಳಿದ್ದೀರಾ ನನ್ನ ಖುಷಿಗೋಸ್ಕರ, ನನ್ನ ಸಮಾಧಾನಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ. ಅದಕ್ಕೆ ನೀವು ಒಪ್ಕೊಂಡ್ರೆ ನೀವು ಹೇಳಿದ್ದೆಲ್ಲ ನಿಜ ಅಂತ, ಇಲ್ಲಾಂದರೆ ಎಲ್ಲ ಸುಳ್ಳು ಅಂತ.
ಓಹೋ, ನನ್ನ ಪ್ರೀತಿ ಬಗ್ಗೆನೇ ಡೌಟಾ? ಪರೀಕ್ಷೆನಾ? ಆಯಿತು ಬಿಡು, ನೋಡ ಬಿಡೋಣ. ಏನು ಹೇಳು?
ಹ್ಞೂ ಅದು ಅದೇನಂದರೆ ರೀ, ನೀವು
ಹಾಂ, ಏನು ಹೇಳು ಬೇಗ, ನನ್ನ ಹತ್ರ ಹೇಳಕ್ಕೆ ಇಷ್ಟೊಂದು ಸಂಕೋಚ ಯಾಕೆ? ಏನು ಬೇಕು, ನಾನು ಏನು ಮಾಡಬೇಕು, ಏನು ತಂದ್ಕೊಡ್ಬೇಕು ಹೇಳು.
ತಂದ್ಕೊಡೋದಲ್ಲ, ಅದು ರೀ, ಅದೇನಂದರೆ
ಮತ್ತೆ? ಹೇಳು.
ಅದು ನೀವು ಕೋಪ ಮಾಡ್ಕೋಬಾರ್ದು.
ಇಲ್ಲ ಹೇಳು.
ಇವಾಗ ಬೇಡ ಬಿಡಿ, ಇನ್ನೊಂದ್ಸಲ ಹೇಳ್ತೀನಿ.
ನೋಡು, ಇಷ್ಟೊಂದೆಲ್ಲ ಪೀಠಿಗೆ ಹಾಕಿ ಹೇಳಿಲ್ಲ ಅಂದರೆ ನನ್ನ ತಲೆಗೆ ಹುಳ ಬಿಡ್ತಿದ್ಯಾ? ಅದೇನು ಅಂತ ನನಗೆ ಹೇಳಲೇಬೇಕು, ಹೇಳು.
ನೀವು ಹೇಳಿದ್ದೀರಾ ನನ್ನ ಖುಷಿಗೋಸ್ಕರ ಮಾಡ್ತೀನಿ ಅಂತ, ನೀವು ಒಪ್ಕೊಳ್ಳೇಬೇಕು ನನಗೋಸ್ಕರ. ನೀವು ಒಪ್ಕೊಳ್ಳೋವರೆಗೂ ಬಿಡಲ್ಲ.
ಮತ್ತೆ ಮತ್ತೆ ಅದನ್ನೇ ಹೇಳ್ತಿದ್ದೆ ಹೊರತು ವಿಷಯ ಏನು ಅಂತ ಹೇಳ್ತಿದ್ಯಾ? ಅದೇನಂತ ಮೊದಲು ಹೇಳು.
ಅದು ರೀ, ನೀವು ನೀವು ಇನ್ನೊಂದು ಮದುವೆ ಆಗಬೇಕು.
ಹಾಂ, ಹ್ಞೂ, ಒಳ್ಳೆ ಜೋಕು, ಆದರೆ ತುಂಬ ಏನು ಚೆನ್ನಾಗಿಲ್ಲ. ಮೈ ಗಾಡ್, ಪರವಾಗಿಲ್ಲ, ನಿನಗೂ ತಮಾಷೆ ಮಾಡೋಕ್ಕೆ ಬರುತ್ತೆ.
ಅಯ್ಯೋ ರೀ, ನಾನು ತಮಾಷೆಗೆ ಹೇಳ್ತಿಲ್ಲ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಇದು ನಿಜನಾ? Very funny.
ರೀ, ನಾನು ಜೋಕ್ ಮಾಡ್ತಿಲ್ಲ.
ಮತ್ತಿನ್ನೇನು ಮಾಡ್ತಿದ್ಯಾ? ಇದು ಜೋಕಲ್ಲ ಇನ್ನೇನು? ನಾನು ಇನ್ನೊಂದು ಮದುವೆನಾ? ಯಾಕೆ ನೀನೇನು ಸತ್ತೋಗಿದ್ಯಾ? ಇಲ್ಲೇ ಇದೆಯಲ್ಲ.
ನಾನು ಸತ್ತೋದ್ರೆ ಮದುವೆ ಆಗ್ತೀರಾ?
ಏ ಛೇ ಥೂ, ಹಂಗಲ್ಲ, ಸುಮ್ಮನೆ ಅಂದೆ. ಸರಿ ಸರಿ ಬಾ, ಸುಮ್ಮನೆ ವಾಕಿಂಗ್ ಹೋಗಿ ಬರೋಣ.
ನಾನು ಹೇಳಿದ್ದಕ್ಕೆ ನೀವೇನು ಹೇಳಲೇ ಇಲ್ಲ.
ಏನು ಹೇಳಬೇಕು?
ಅದೇ ರೀ, ನೀವು ಇನ್ನೊಂದು ಮದುವೆ ವಿಷಯ.
ಸ್ವಾತಿ ಅವರೇ, ಜೋಕೆ ಒಂದೇ ಸಲ ನಗಕ್ಕಾಗೋದು, ಪದೇ ಪದೇ ನಗಕ್ಕಾಗಲ್ಲ, ಅದು ಚೆನ್ನಾಗೂ ಇರಲ್ಲ. ಫಸ್ಟ್ ಆಫ್ ಆಲ್ ಈ ಜೋಕ್ ನಂಗೆ ಇಷ್ಟ ಆಗ್ತಿಲ್ಲ.
ಅಯ್ಯೋ, ನಾನು ಹೆಂಗೆ ಹೇಳಿ? ಏನು ಗೊತ್ತಾ, ನನಗಿನ್ ಮುಂದೆ ಮಕ್ಕಳಾಗಲ್ಲ. ಅದಕ್ಕೋಸ್ಕರ ನೀವು ಇನ್ನೊಂದು ಮದುವೆ ಆಗಿ ಮಕ್ಕಳು ಮಾಡಿಕೊಂಡು ನೆಮ್ಮದಿಯಾಗಿರಬೇಕು. ಅದೇ ನನ್ನ ಖುಷಿ, ಅದೇ ನನ್ನ ನೆಮ್ಮದಿ. ನಾನೇ ಒಂದು ಒಳ್ಳೆ ಹುಡುಗಿ ನೋಡಿ ನಿಮಗೆ ಮದುವೆ ಮಾಡ್ತೀನಿ.
ವಾಟ್? ಏನು ಸೀರಿಯಸ್ ಆಗಿ ಹೇಳ್ತಿದ್ದೀರಾ? ಏನು ಮಾತಾಡ್ತಿದ್ದೀರಾ ಅಂತ ನಿಮಗೆ ಗೊತ್ತಾ? ಮದುವೆ ಅಂತೆ ಮದುವೆ, ಸುಮ್ಮನೆ ಮಲ್ಕೊಳ್ಳಿ. ಛೇ
ರೀ, ನಾನು ಏನು ಹೇಳಿದ್ರು ಮಾಡ್ತೀನಿ ಅಂದ್ರೆ ತಾನೇ?
ಅದಕ್ಕೆ ಅದಕ್ಕೆ ಈ ರೀತಿ ನಾ ಮಾತಾಡೋದು? ಅದ್ರಲ್ಲಿ ಏನಿದೆ ನಿನಗೆ? ಕಾಮನ್ ಸೆನ್ಸ್ ಬೇಡ?
ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ಇನ್ನೊಂದು ಮದುವೆ ಆಗಲೇಬೇಕು.
ಓ ಶಿಟ್, ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡ ಸ್ವಾತಿ, ಸಾಕು.
ನಾನು ಸುಮ್ಮನೆ ಹೇಳ್ತಿಲ್ಲ ರೀ, ನಿಜವಾಗ್ಲೂ ಹೇಳ್ತಿದ್ದೀನಿ. ಅದಕ್ಕೆ ನೀವು ಒಪ್ಪಲೇಬೇಕು. ಒಪ್ಪೋವರೆಗೂ ನಾನು ಬಿಡಲ್ಲ.
ಓ ಮೈ ಗಾಡ್, ಯಾರಾದರೂ ಹೆಂಡತಿ ಈ ಥರ ಇರ್ತಾರಾ? ಇನ್ನೊಂದು ಹುಡುಗಿ ಹತ್ರ ಫ್ರೆಂಡ್ಶಿಪ್ ಮಾಡಿದ್ರೇನೆ ಅಷ್ಟು ದೊಡ್ಡ ಇಶ್ಯೂ ಮಾಡ್ತಾರೆ, ಹುಡುಗಿ ಜೊತೆ ಮಾತಾಡಕ್ ಬಿಡಲ್ಲ. ಅಂಥದ್ರಲ್ಲಿ ನೀನು ಹೆಂಡತಿಯಾಗಿ ಗಂಡಂಗೆ ಇನ್ನೊಂದು ಮದುವೆ ಮಾಡಕ್ ಕೊಟ್ಟಿದ್ಯಾ? How stupid.
ನೀವೇನಾದರೂ ಅನ್ಕೊಳ್ಳಿ, ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನನಗದು ಬೇಕಾಗೂ ಇಲ್ಲ. ನನಗೆ ಏನನ್ಸುತ್ತೋ ಅದನ್ನು ಮಾಡ್ತೀನಿ. ನೀವು ಹೇಳಿದ್ರಿ ನನ್ನ ಖುಷಿ ಮುಖ್ಯ ಅಂತ. ನನ್ನ ಖುಷಿಯಾಗಿರೋದು ಮುಖ್ಯ ಅಂದರೆ ನೀವು ಇನ್ನೊಂದು ಮದುವೆ ಆಗಬೇಕು, ನಿಮ್ಮದು ಅಂತ ನಿಮ್ಮ ಮಗು ಆಗಬೇಕು, ಅದನ್ನು ನೋಡಿ ನಾನು ಖುಷಿ ಪಡಬೇಕು.
ಸ್ವಾತಿ, ನನಗೆ ಬಿ ಪಿ ರೈಸ್ ಮಾಡಬೇಡ. This is too much.
ಇಲ್ಲ, ಅದರಲ್ಲಿ ಏನು ತಪ್ಪು? ನಾನೇ ಹೇಳ್ತಿದ್ದೇನಲ್ಲ, ನಾನೇ ಒಂದು ಒಳ್ಳೆ ಹುಡುಗಿ ಹುಡುಕ್ತೀನಿ. ನಿಮ್ಮಿಬ್ಬರ ಮದುವೆನ ನಾನು ನಿಂತು ಮಾಡ್ತೀನಿ.
ನಿನ್ಗೇನಾದರೂ ತಲೆ ಕೆಟ್ಟಿದ್ಯಾ? ಈ ವಿಷಯನ ಯಾರಾದರೂ ಕೇಳಿದ್ರೆ ನಿನಗೆ ಹುಚ್ಚಿಡ್ದಿದೆ ಅಂತ ಅನ್ಕೋತಾರೆ.
ಎಲ್ಲಿವಾ, ನನಗೆ ಬೇರೆ ವಿಷಯ ಬೇಕಾಗಿಲ್ಲ. ನೀವು ಒಪ್ಪಿದ್ರೆ ಸಾಕು, ಬೇರೆ ಯಾರು ಒಪ್ಪಿನೂ ನನಗೆ ಬೇಕಾಗಿಲ್ಲ. ಬೇರೆ ಯಾರು ಏನು ಅನ್ಕೋತಾರೆ ಅನ್ನೋದು ನನಗೆ ಮುಖ್ಯ ಅಲ್ಲ. ನಾವಿಬ್ರು ಖುಷಿಯಾಗಿರ್ಬೇಕು.
ಖುಷಿಯಾಗಿರ್ಬೇಕು ಅಂದರೆ ನಾನು ಇನ್ನೊಂದು ಮದುವೆ ಆಗಬೇಕಾ?
ಹೌದು
ಹ್ಞೂ, ನಿನ್ನ ಹತ್ರ ಮಾತಾಡೋ ಪ್ರಯೋಜನ ಇಲ್ಲ. ನಿದ್ದೆ ಬರ್ತಿದೆ, ಮಲ್ಕೋತೀನಿ.
ರೀ.
ಏನು ಏನು ಅಂತ ನನ್ನ ತಲೆ ಸರಿ ಇಲ್ಲ, ಸುಮ್ಮನೆ ಮಲ್ಕೊಳ್ಳಿ.
ಇಲ್ಲ ರೀ, ನೀವು ಇದಕ್ಕೆ ಒಪ್ಪಲೇಬೇಕು.
ಓ ಮೈ ಗಾಡ್, ನೋಡಿ ನನಗೆ ತಲೆ ಕೆಡ್ತಾ ಇದೆ. ಸೊ ಪ್ಲೀಸ್ ಏನು ಮಾತಾಡದೇ ಇರಿ.
ನೀವೇನಾದರೂ ಅನ್ಕೊಳ್ಳಿ, ಒಟ್ಟಿನಲ್ಲಿ ನಾನು ನಿರ್ಧಾರ ಮಾಡಿದ್ದೀನಿ. ನೀವು ಇನ್ನೊಂದು ಮದುವೆಗೆ ಒಪ್ಕೊಳ್ಳೇಬೇಕು. ಇಲ್ಲಾಂದರೆ ನಾನು ಖುಷಿಯಾಗಿರಲ್ಲ, ನೆಮ್ಮದಿಯಾಗಿರಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮ ಜೊತೆ ಇರ್ತೀನೋ ಇಲ್ವೋ.
ಏನಂದೆ? ಹಂಗಂದ್ರೇನು?
ಮತ್ತಿನ್ನೇನು, ನೀವು ಇನ್ನೊಂದು ಮದುವೆ ಆದರೆ ನನಗೂ ಖುಷಿ.
ಹೋ ಹೌದಾ, ಆಯಿತು, ನಾನು ಇನ್ನೊಂದು ಮದುವೆ ಆದಂತಾನೆ ಇಟ್ಕೋ. ನೀನೇನೋ ಒಪ್ಕೋತೀಯ, ನಾಳೆ ದಿನ ಮದುವೆ ಆಗಿ ಬಂದವಳು ಅವಳು ಮೂರು ಜನನೂ ಖುಷಿಯಾಗಿರೋಣ ಅಂತ ಒಪ್ಕೋತಾಳ?
ಪರವಾಗಿಲ್ಲ, ನಾನು ನಿಮ್ಮ ಮಧ್ಯೆ ಬರಲ್ಲ. ಒಟ್ಟಿನಲ್ಲಿ ನಿಮಗೆ ಮಗು ಆಗಬೇಕು, ನೀವು ತಂದೆ ಆಗಬೇಕು, ನೀವು ಖುಷಿಯಾಗಿರಬೇಕು.
ಓ, ನಿನ್ನ ಉದ್ದೇಶ ಇದಾ? ನಿನಗೆ ಮಗು ಆಗಿಲ್ಲ ಅಂತ ಗಂಡಂಗೆ ಇನ್ನೊಂದು ಮದುವೆ ಮಾಡ್ಸೋಕೆ ಕೊಟ್ಟಿದ್ಯಾ? ಫ್ಯಾಂಟಾಸ್ಟಿಕ್.
ಪ್ಲೀಸ್ ಒಪ್ಕೊಳ್ಳಿ.
Swathi, are you mad? ಖುಷಿಯಾಗಿರೋಣ ಅಂತ ಬಂದ್ವಿ, ನೀನು ನೋಡಿದ್ರೆ ಎಲ್ಲನೂ ಹಾಳು ಮಾಡ್ತಿದ್ಯಾ, ಏನೇನೋ ಮಾತಾಡಿ. ನೀನ್ ಇಲ್ಲಿಗೆ ನಿಲ್ಸು ಸ್ವಾತಿ, ಪ್ಲೀಸ್.
ಇಲ್ಲ ರೀ, ನಾನು ನಿರ್ಧಾರ ಮಾಡಿದ್ದೀನಿ. ನೀವು ಇನ್ನೊಂದು ಮದುವೆ ಆಗಲೇಬೇಕು, ನೀವು ಒಪ್ಕೊಳ್ಳೇಬೇಕು. ನನ್ನ ಖುಷಿ ನಿಮಗೆ ಮುಖ್ಯ ಆದರೆ ಒಪ್ಕೊಳ್ಳಿ.
ಒಪ್ಕೊಂಡಿಲ್ಲ ಅಂದರೆ?
ಒಪ್ಕೊಂಡಿಲ್ಲ ಅಂದರೆ ನನ್ನ ಮೇಲೆ ನಿಮಗೆ ಪ್ರೀತಿ ಇಲ್ಲ ಅಂತ, ನನ್ನ ಖುಷಿ ನಿಮಗೆ ಮುಖ್ಯ ಅಲ್ಲ ಅಂತ.
ಅಲ್ಲ, ಛೇ, ಏನಾಯ್ತಿ ಸ್ವಾತಿಗೆ? ತಲೆ ಕೆಟ್ಟೋಳ್ತಾರ ಆಡ್ತಿದ್ದಾಳಲ್ಲ, ಗಂಡನ್ಗೆ ಇನ್ನೊಂದು ಮದುವೆ ಮಾಡ್ಸೋದಾ? ಉಫ್, ಛೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.